ಮೆಚ್ಚಿನ ಶಿಕ್ಷಕ ಶಿಕ್ಷಕಿಯರ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲರೂ ಸುಮ್ಕೊಂಡಿರ್ತೇನಂದ್ರೆ ಒಂದೆರಡು ನಿಮಿಷ ಮಾತಾಡ್ತೇನೆ, ಇಲ್ಲಕಂದ್ರೆ ಜೈ ಹಿಂದ್ ಹೇಳಿ ಮುಗಿಸ್ಬಿಡ್ತೇನೆ. ಸುಮ್ಕೊಂಡಿರ್ತೇನಂದ್ರೆ ಅಷ್ಟ ಮಾತಾಡ್ತೇನೆ. ಬಹುಶಃ ಇಲ್ಲಿವರೆಗೆ ಎಲ್ಲರೂ ಮಾತಾಡಿದಾರು, ಎಲ್ಲರೂ ಹೇಳಿದಾರ ಗಣರಾಜ್ಯೋತ್ಸವ ಎದಕ್ ಮಾಡ್ತಾರ, ಏನಕ್ಕಾಗಿ ಮಾಡ್ತಾರ, ನಾವೆಲ್ಲರೂ ಏನ್ ಮಾಡ್ಬೇಕಾಗಿದೆ ಅಂತ ಹೇಳಿ. ಲಾಸ್ಟ್ನೇ ಮಟ್ಟ ಕೇಳಕತೈತಿಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇವತ್ತು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತ ಹೇಳ್ಬೋದು. ಅದ್ರ ಜೊತೆ ಇಡೀ ಕರ್ನಾಟಕವೇ ಕಣ್ಣೀರ್ ಹಾಕಿರ್ತಕ್ಕಂಥ ದಿನ. ನಿಮ್ಮೆಲ್ಲರಿಗೂ ಗೊತ್ತಲ್ಲ, ಉತ್ತರ ಕರ್ನಾಟಕದ ಕಿತ್ತೂರ ರಾಣಿ ಚೆನ್ನಮ್ಮಳ ಬಲಗೈ ಬಂಟ, ಸ್ವತಂತ್ರದ ಹೋರಾಟಗಾರ 33ನೇ ವಯಸ್ಸಿನಲ್ಲಿ ತನ್ನ ಪ್ರಾಣವನ್ನ ತಾಯಿ ಭಾರತಾಂಬೆಗಾಗಿ ಅರ್ಪಣೆ ಮಾಡಿರ್ತಕ್ಕಂಥ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ. ಇವತ್ತು ನಾನೇನು ವಿಶೇಷವಾಗಿ ಗಣರಾಜ್ಯೋತ್ಸವದ ಬಗ್ಗೆ ಮಾತನಾಡ್ಲಿಕ್ಕೆ ನಿಂತಿಲ್ಲ. ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆಯನ್ನು ಆಧರಿಸಿ ಒಂದ್ 2-3 ನಿಮಿಷದೊಳಗೆ ನನ್ನ ಭಾಷಣವನ್ನು ಮುಗಿಸ್ತೇನೆ. ಆತ ಬದುಕಿದ್ದು ಕೇವಲ 33 ವರ್ಷ ಮಾತ್ರ. ಬದುಕಿರ್ತಕ್ಕಂಥ 33 ವರ್ಷಗಳ ಕಾಲ ಯಾವಾಗ ತಾಯಿ ಚೆನ್ನವ್ವಳ ಹತ್ತಿರ ರಾಯಣ್ಣನ ಭೇಟಿ ಆಗ್ತದೆಯೋ ಅವಾಗ ರಾಯಣ್ಣ ಹೇಳ್ತಾನ ಚೆನ್ನವ್ವಳ ಹತ್ತಿರ, ತಾಯಿ ಚೆನ್ನವ್ವ, ನಾನು ಈ ದೇಶಕ್ಕಾಗಿ ಏನಾದ್ರೂ ಮಾಡಬೇಕು, ಈ ನಾಡಿಗೆ ಸ್ವತಂತ್ರಕ್ಕಾಗಿ ನಾನು ಏನಾದ್ರೂ ಮಾಡಬೇಕು, ನನಗೊಂದು ಅವಕಾಶವನ್ನ ನೀಡಿ ಎಂದು ಹೇಳಿದಾಗ ಚೆನ್ನವ್ವ ಹೇಳ್ತಾಳ, ನೀನ್ ಏನ್ ಮಾಡ್ಲಿಕ್ಕೆ ಸಾಧ್ಯನಪ್ಪ ನಿನ್ನ ಕೈಯಲ್ಲಿ? ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯ ನೀನು, ಹಿಂದೆ ಜನ ಬೆಂಬಲವಿಲ್ಲ, ಹಣ ಬೆಂಬಲವಿಲ್ಲ, ನಿನ್ನಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯವೆಂದು ಆತ ಕೇಳಿದಾಗ, ಯಾಕೆ ಯವ್ವ, ನನ್ನ ಹತ್ತಿರ ಹಣವಿಲ್ಲ, ರೊಕ್ಕಿಲ್ಲ, ಹಿಂದೆ ಜನ ಬೆಂಬಲವಿಲ್ಲ, ಆದ್ರೆ ನನ್ನೊಳಗಿರ್ತಕ್ಕಂಥ ರಾಷ್ಟ್ರ ಪ್ರೇಮ ಯಾರಿಗಿಂತಲೂ ಕಡಿಮೆ ಇಲ್ಲ. ಒಂದು ಬಾರಿ ನನಗೆ ಅವಕಾಶವನ್ನ ಕೊಟ್ಟು ನೋಡತ್ತಾಯಿ, ಆ ಪರಕೀಯರ ಧ್ವಜ ಹಾರಾಡ್ತಕ್ಕಂಥ ಧ್ವಜವನ್ನ ಕಿತ್ತಿಸ್ತಕ್ಕಂಥ ಜವಾಬ್ದಾರಿ ನಂದು. ಆ ಬ್ರಿಟಿಷರ ಫಿರಂಗಿಗಳ 100 ಜನರ ತಲೆಯನ್ನ ಕಡಿದು ತಂದು ನಿನ್ನ ಪಾದದಡಿಗೆ ಇಡ್ತೇನೋ. ಒಂದು ವೇಳೆ 100 ಜನರ ಬದಲಿಗೆ 99 ಜನರ ಶಿರವನ್ನೇನಾದ್ರೂ ನಾನು ಕಡಿದನಂತ ಕೇಳಿದ್ರೆ ಆ 100ನೆಯವನ ತಲೆ ನನ್ನದಾಗಿರ್ತದ, ಆ ನನ್ನ ತಲೆಯನ್ನ ತಂದು ನಿನ್ನ ಪಾದದಡಿಗೆ ಇಡ್ತಾನಂತ ಹೇಳ್ತಾನ ರಾಯಣ್ಣ. ಅಂತ ಒಂದು ರಾಯಣ್ಣನ ಆದರ್ಶವನ್ನ ನಾವು ನೀವೆಲ್ಲರೂ ಇವತ್ತಿನ ದಿನ ನೆನಪು ಮಾಡ್ಕೊಳ್ಬೇಕಾಗ್ಯದ. ಬಹುಶಃ ಬಿಗ್ ಬಾಸ್ ಮುಗೀತಲ್ಲ ಮೊನ್ನೆ, ಯಾರ್ಯಾರ ಹತ್ರ ಮೊಬೈಲ್ ಅದಾವ ಎಲ್ಲರೂ ಮೊಬೈಲ್ ಒಳಗೆ ಓಟ್ ಹಾಕಿದ್ದೀರಿ? ಎಸ್, ಶಬಾಷ್.
ರಾಯಣ್ಣ ಯಾವಾಗ ಹುಟ್ಟಿದ, ಯಾವಾಗ ಸತ್ತ ಅನ್ನೋದು ನಮ್ಮ ಜನಕ್ಕೆ ಗೊತ್ತಿಲ್ಲ ಆಗಿದೆ. ಇದು ನಮ್ಮ ದೌರ್ಭಾಗ್ಯ. ಯಾಕಂದ್ರೆ ಇವತ್ತು ನಾವು ನೆನಪು ಮಾಡ್ಕೊಳ್ಬೇಕಾಗಿದೆ, ನಮ್ಮ ನಮ್ಮ ಹೀರೋಗಳು ಯಾರಾಗಿದ್ದಾರೆ ಅಂತ ಕೇಳಿದಾಗ ಬಾಲಿವುಡ್ನ ಶಾರುಖ್ ಖಾನ್ ಆಗ್ತಾನ, ಟಾಲಿವುಡ್ನ ಅಮೀರ್ ಖಾನ್ ಆಗ್ತಾನ, ಬಿಗ್ ಬಾಸ್ ಒಳಗಿನ ಗಿಲ್ಲಿ ಆಗ್ತಾನ, ಇನ್ನೊಬ್ಬ ಮತ್ತೊಬ್ಬ ಚಲನಚಿತ್ರ ನಟರಾಗತ್ತಾರ. ದಯವಿಟ್ಟು 9, 10ನೇ ತರಗತಿಯವರಿಗೆ ನನ್ನ ಮಾತುಗಳು ಅರ್ಥ ಆಗ್ತಾವ. ಇನ್ನು ಮುಂದಿನವ್ರು ಬಹಳ ಸಣ್ಣವರಿದಾರ, ಅವ್ರಿಗೆ ನೀವು ತಿಳಿಸ್ತಕ್ಕಂಥ ಕರ್ತವ್ಯ ನಿಮ್ಮದಾಗ್ಯದ. ಸಂಗೊಳ್ಳಿ ರಾಯಣ್ಣನ ಆದರ್ಶವನ್ನ ನಾವು ನಮ್ಮೊಳಗೆ ಅಳವಡಿಸಿಕೊಂಡಾಗ ಮಾತ್ರ ಮತ್ತೊಮ್ಮೆ ರಾಜ್ಯ ಆ ಒಂದು ತ್ರಿವರ್ಣ ಧ್ವಜ ಬಾನೆತ್ತರಕ್ಕೆ ಹಾರಿದ್ದು ಸಾರ್ಥಕವೆನಿಸ್ತದ. ಯಾರ್ಯಾರದ್ದು ಕಂಟಾಳಕ್ಕೆ ಬಂದ ಇವತ್ತು ನಾನು ಮಾಡ್ಲೇಬೇಕು, ನನಗೊಂದು ಜವಾಬ್ದಾರಿ ಐತಿ, ಈ ಒಂದು ಯಾರೋ ಒಬ್ರು ಹೇಳಕತ್ತಾರ ಅಂತೇಳಿ ಬಂದು ಫ್ಲಾಗ್ ಅನ್ನ ಹಾರಿಸೋದಲ್ಲ ನಮ್ಮ ಕರ್ತವ್ಯ ಆಗಬಾರ್ದು. ರಾಷ್ಟ್ರ ಪ್ರೇಮವನ್ನ ಮತ್ತೊಮ್ಮೆ ಜಾಗೃತಗೊಳಿಸಬೇಕಾಗಿರ್ತಕ್ಕಂಥ ಸಂದರ್ಭ ಇವತ್ತು ಬಂದು ಒದಗ್ಯದ. ಕಿತ್ತೂರು ರಾಣಿ ಚೆನ್ನಮ್ಮಳಿಗೂ ಬಲಗೈ ಬಂಟನಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನಿಗೂ ಇರ್ತಕ್ಕಂಥ ಅವಿನಾಭಾವ ಸಂಬಂಧ ಎಂಥದ್ದಿತ್ತಂತ ಕೇಳಿದಾಗ, ತಾಯಿ ಚೆನ್ನವ್ವ ತನ್ನ ಗಂಡ ಸತ್ತಾಗ ಅಳಲಿಲ್ಲ, ತನ್ನ ಮಗ ಬ್ರಿಟಿಷರ ಮಾತಿಗೆ ಶರಣಾಗಿ ಅವರಂತೆ ಅವರ ತಾಳಕ್ಕೆ ತಕ್ಕಂತೆ ಕುಣಿದಾಗ, ಕುಣಿದು ಒಂದು ದಿನ ಅವಳ ಮಗನು ಕೂಡ ಸಾಯ್ತಾನ. ಆಗಲೂ ಕೂಡ ಆಕೆಯ ಕಣ್ಣೊಳಗೆ ನೀರು ಬರಲಿಲ್ಲ. ಸ್ವತಃ ಮಾಡಿಕೊಂಡಿರ್ತಕ್ಕಂಥ ಗಂಡನೇ ಸತ್ತಾಗ ಆಕೆಯ ಕಣ್ಣಲ್ಲಿ ನೀರು ಬರಲಿಲ್ಲ. ಯಾವಾಗ ಕಿತ್ತೂರು ರಾಣಿ ಚೆನ್ನಮ್ಮ ಹೋಗಿ ಜೈಲಿನ ಸೆರೆವಾಸವನ್ನು ಅನುಭವಿಸ್ತಾಳ, ಆಗ್ಲೂ ಸಹ ಆಕೆಯ ಕಣ್ಣೊಳಗೆ ನೀರು ಬರಲಿಲ್ಲ. ಅಂತ ಒಂದು ಗಟ್ಟಿಗಿತ್ತಿ ಚೆನ್ನವ್ವ ಅತ್ತಿರ್ತಕ್ಕಂಥ ಸಂದರ್ಭ ಯಾವುದು ಅಂತ ಕೇಳಿದಾಗ, ಯಾವಾಗ ಒಬ್ಬ ಬ್ರಿಟಿಷ್ ಅಧಿಕಾರಿ ಬಂದು ಯಾವ ರಾಯದಾನ, ಯಾವ ರಾಯಣ್ಣ ನಾಡನ್ನ ಕಾಯ್ತಾನ, ಯಾವ ರಾಯ ನಂದಿ ಧ್ವಜವನ್ನ ಬಾನೆತ್ತರಕ್ಕೆ ಹಾರಿಸ್ತಾನಂತ ಹೇಳಿ ನೀನು ಕನಸನ್ನ ಕಟ್ಕೊಂಡು ಕೂತಿಯಲ್ಲ ಚೆನ್ನವ್ವ, ಅದೇ ರಾಯನನ್ನ ಇವತ್ತಿನ ದಿನ ನನ್ನ ಸೈನಿಕರು ಹೊಡೆದಿದಾರ, ನಿನ್ನ ರಾಯ ಸತ್ತಾನ, ಇನ್ನು ನಿನಗ ಗತಿ ಯಾರ, ನಿನ್ನ ಸಾಮ್ರಾಜ್ಯವನ್ನ ಕಾಯೋರು ಯಾರ, ಇಲ್ಲಿಗೆ ಮುಗಿತು ನಿನ್ನ ಸ್ವರಾಜ್ಯದ ಪರಿಕಲ್ಪನೆ ಅಂತ ಹೇಳಿ ಸುಳ್ಳನ್ನ ಹೇಳಿರ್ತಕ್ಕಂಥ ಮರುಕ್ಷಣವೇ ತನ್ನ ಕೈಯಲ್ಲಿರ್ತಕ್ಕಂಥ ಉಂಗುರವನ್ನ ಪುಡಿ ಮಾಡ್ಕೊಳ್ತಾಳ. ತನಗೆ ಕೊಟ್ಟಿರ್ತಕ್ಕಂಥ ಹಾಲಿನೊಳಗ ಮಿಕ್ಸ್ ಮಾಡ್ಕೊಂಡ ತನ್ನ ಪ್ರಾಣವನ್ನ ಬಿಡ್ತಾಳ. ಅಂತ ಒಂದು ಮಗನ ಹಾಗೂ ತಾಯಿಯ ಸಂಬಂಧ ಚೆನ್ನವ್ವ ಮತ್ತು ರಾಯಣ್ಣಂದಾಗಿತ್ತು. ಅಂತ ಒಂದು ರಾಷ್ಟ್ರ ಪ್ರೇಮ ಆವತ್ತ ರಾಯಣ್ಣನದಾಗಿತ್ತು. ಯಾವಾಗ ಚೆನ್ನವ್ವ ಪ್ರಾಣವನ್ನ ಬಿಡ್ತಾಳೋ, ರಾಯಣ್ಣ ಮಾರು ವೇಷದೊಳಗ, ಸ್ವಾಮಿ ವೇಷದೊಳಗ ಬಂದು ಚೆನ್ನವ್ವಳ ಅಂತಿಮ ಸಂಸ್ಕಾರದೊಳಗ ನಿಂತುಕೊಂಡಿರ್ತಾನ. ಆಗ ಒಂದು ಸಂಕಲ್ಪವನ್ನ ಮಾಡ್ತಾನ, ಯಾವ ಚೆನ್ನವ್ವ ಇಡೀ ನಂದಿ ಧ್ವಜವನ್ನ ಬಾನೆತ್ತರಕ್ಕೆ ಹಾರಿಸ್ತಕ್ಕಂಥ ಸಂಕಲ್ಪವನ್ನ ತೊಟ್ಟಿದ್ಳು, ಆ ಒಂದು ಚೆನ್ನವ್ವಳ ಮುಂದೆ ನಿಂತ್ಕೊಂಡು ಸಂಕಲ್ಪವನ್ನ ಮಾಡ್ತಾನ. ತಾಯಿ ಚೆನ್ನವ್ವ, ಯಾವ ದೂರದಲ್ಲಿ ಆ ಒಂದು ಬ್ರಿಟಿಷರ ಧ್ವಜ ಹಾರಾಡ್ತದೆಯೋ ಆ ಒಂದು ಧ್ವಜವನ್ನ ಕಿತ್ತೆಸೆದು ಮತ್ತೊಮ್ಮೆ ನಿನ್ನ ಆ ಒಂದು ನಂದಿ ಧ್ವಜವನ್ನ ಹಾರಿಸ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ. ನನ್ನ ಉಸಿರಿರುವವರೆಗೂ ನಾನು ಹೋರಾಡ್ತೇನಂತ ಹೇಳಿ 33 ಕೆಜಿ ಇರ್ತಕ್ಕಂಥ ತಲವಾರನ್ನ ಹಿಡ್ಕೊಂಡು ಸಂಕಲ್ಪವನ್ನ ಮಾಡ್ತಾನ. ಅಲ್ಲಿಗೆ ಹೊರ ಬಂದಿರತಕ್ಕಂಥ ರಾಯಣ್ಣ ಆತನ 33ನೇ ವಯಸ್ಸಿನ ಕೊಟ್ಟ ಕಡೆಯದಾಗಿರ್ತಕ್ಕಂಥ ದಿನಗಳವರೆಗೂ ಕೂಡ ಆತ ಸಂಘಟನೆಯನ್ನ ಮಾಡ್ಲಿಕ್ಕೆ ತಯಾರಿ ಆಗ್ತಾನ. ಏನೇನೆಲ್ಲ ಮಾಡ್ತಾನ, ಊರೊಳಗೆ ತಿರುಗಾಡ್ತಾನ. ಯಾವ ಕೈಯಲ್ಲಿ ಖಡ್ಗವನ್ನ ಹಿಡಿಯಬೇಕಾಗಿತ್ತಲ್ಲ ಆ ಕೈಯಲ್ಲಿ ಭಿಕ್ಷಾ ಪಾತ್ರೆಯನ್ನ ಹಿಡಿತಾನ. ಭಿಕ್ಷಾ ಪಾತ್ರೆಯನ್ನ ಹಿಡಿದು ಊರಿನ ಸಾಹುಕಾರರ ಹತ್ತಿರ ಹೋಗಿ ಹೇಳ್ತಾನ, ನನ್ನ ಸೈನಿಕರಿಗೆ ಉಣ್ಣಲಿಕ್ಕೆ ತುತ್ತು ಅನ್ನಕ್ಕೆ ತೊಂದರೆ ಆಗಕತ್ತದ, ಕಿಂಚಿತ್ತು ಭಿಕ್ಷೆಯನ್ನ ನೀಡೆಂದು ಭಿಕ್ಷಾ ಪಾತ್ರೆಯನ್ನ ಹಿಡಿದು ನಿಂತ್ಕೊಂಡಿರ್ತಕ್ಕಂಥ ಸಂದರ್ಭದೊಳಗ ಒಬ್ಬ ತಾಯಿ ಮುಂದೆ ಬರ್ತಾಳ. ರಾಯ, ನಿನ್ನ ತಾಟಿನೊಳಗ ಹಾಕತಕ್ಕ ಸಂದರ್ಭದೊಳಗ ನನ್ನ ಹತ್ತಿರ ಕಿಂಚಿತ್ತು ಪೈಸೆ ಇಲ್ಲ, ಮನಿಯೊಳಗ ರೊಕ್ಕಿಲ್ಲ, ತಿನ್ನಾಕ ನನಗ ಗತಿ ಇಲ್ಲ, ಆದ್ರೆ ನನ್ನ ಹತ್ತಿರ ಇರ್ತಕ್ಕಂಥದ್ದು ಒಂದು ಮಾಂಗಲ್ಯದ ಸರ ಐತಪ್ಪ, ಆ ಮಾಂಗಲ್ಯದ ಸರವನ್ನ ನೀನು ತಗೋ, ನಿನ್ನ ಮುಂದಿನ ಕಾರ್ಯಕ್ಕ ಸಹಕಾರಿ ಆಗ್ತದ ಅಂತ ಹೇಳಿದಾಗ ರಾಯ ತುಸುನಕ್ಕ ಹೇಳ್ತಾನ, ನಿನ್ನ ಮಾಂಗಲ್ಯವನ್ನ ತೆಗೆದುಕೊಂಡು ನಾನೇನ್ ಮಾಡ್ಲಿ, ಅದರದಿಂದ ಒಂದು ಹೊತ್ತಿನ ಊಟ ಆಗಬಹುದು, ಆದ್ರ ನೀನು ಯೋಚನೆಯನ್ನ ಮಾಡು, ಆ ಒಬ್ಬ ನಿನ್ನ ಮಗ ಅದಾನಲ್ಲ, ಆ ನಿನ್ನ ಮಗನನ್ನ ನನ್ನ ಜೊತೆಗೆ ಹಚ್ಕೊಡಂತ ಕೇಳಿದಾಗ ತಾಯಿ ಅಂತಾಳ, ನಾನು ನಿನ್ ಜೊತೆ ಹಚ್ಕೊಡ್ಬಹುದಪ್ಪ, ನಿನ್ನ ಜೊತೆ ನಾನು ಕಳಿಸಿಕೊಡ್ಬಹುದು, ಆದ್ರೆ ಆ ಒಬ್ಬ ಮಗ ಅದ, ನಾ ಅವನ ಕಳಿಸಿಕೊಟ್ಟೆ ಅಂದ್ರ ನಾನು ತಪ್ಪಲಿ ಅಕ್ಕನಪ್ಪ, ನನಗೆ ಯಾರ ಗತಿ ಅಂತ ಕೇಳಿದಾಗ ರಾಯಣ್ಣ ಕಣ್ಣೊಳಗಿನ ನೀರನ್ನ ತೆಗೆದು ಹೇಳ್ತಾನ, ಯವ್ವ ನಿನ್ನ ಮಾತು ನನಗೆ ಇಷ್ಟ ಆಗ್ಯದ, ಒಪ್ಕೊಳ್ತೇನು ನಿನ್ನ ಮಾತನ್ನ, ಆದ್ರ ನಿನ್ನ ಮಗ ಸತ್ರ ನಿನಗೆ ಬ್ಯಾಸರ ಐತಿ, ಆದ್ರ ಈ ರಾಯ ಸತ್ರ ನಿನಗೇನು ಅನ್ಸಂಗಿಲ್ಲ ಅಂತ ಕೇಳಿದಾಗ ಕಿಂಚಿತ್ ಯೋಚನೆ ಮಾಡಲ್ಲ ಮಗನನ್ನ ಮನೆಯಲ್ಲಿರ್ತಕ್ಕಂಥ ಮಗನನ್ನ ತಂದು ಆ ಒಬ್ಬ ರಾಯಣ್ಣನ ಜೊತೆ ಆಕೆ ಮಗನನ್ನ ಹಚ್ಕೊಡ್ತಾನ. ಆ ಹಚ್ಕೊಂಡಿರ್ತಕ್ಕಂಥ ಮಗನ ಹೆಸರು ಲಕ್ಷ್ಮಣ ಆಗಿತ್ತು. ಆ ಹಚ್ಕೊಂಡ್ ಏನು ರಾಯಣ್ಣನ ಜೊತೆ ಹಚ್ಕೊಟ್ಟಿರಲ್ಲ ಆ ಮಗ, ಆಕೆಯ ಮಗ ಲಕ್ಷ್ಮಣ ಆಗಿದ್ದ. ಇನ್ನೊಂದು ಬ್ಯಾಸರದ ಸಂಗತಿ ಏನಂತ ಕೇಳಿದಾಗ ರಾಯಣ್ಣ ಯಾವಾಗ ಆ ಲಕ್ಷ್ಮಣನನ್ನ ನೋಡ್ತಾನಲ್ಲ, ಆತನ ಕಣ್ಣುಗಳು ಎರಡು ಇರಲಿಲ್ಲ. ರಾಯಣ್ಣಗ ಬ್ಯಾಸರ ಆಗ್ತದ. ರಾಯಣ್ಣ ಬ್ಯಾಸರಾಗಿ ಹೇಳ್ತಾನ, ಯವ್ವ ಎರಡು ಕಣ್ಣು ಇಲ್ಲದೆ ಇರ್ತಕ್ಕಂಥ ಮಗ ಹೆಂಗ ಹೋರಾಟ ಮಾಡ್ತಾನ, ಹೆಂಗ ಬ್ರಿಟಿಷರ ಸೆಡೆ ಬಡಿಯಾವ, ಆ ನಂದಿ ಧ್ವಜವನ್ನ ಮ್ಯಾಲೆ ಹೆಂಗ ಹಾರ್ಸ ಅಂತ ಕೇಳಿದಾಗ ತಾಯಿ ಹೇಳ್ತಾಳ ಉತ್ತರವನ್ನ ಕೇಳಿದಾಗ ಮೈ ಮೇಲಿನ ರೋಮ ರೋಮಗಳು ಎದ್ದು ನಿಲ್ಲುತ್ತಾವ. ನನಗ ಗೊತ್ತು ನನ್ನ ಮಗನ ಕೈಲಿ ಹೋರಾಡಕ್ ಆಗಂಗಿಲ್ಲ, ನನಗೆ ಗೊತ್ತು ನನ್ನ ಮಗ ಕೈಯಲ್ಲೇ ತಲವಾರನ್ನ ಹಿಡಿಲಿಕ್ಕೆ ಸಾಧ್ಯವಿಲ್ಲ. ಆದ್ರೆ ಒಂದು ನೆನಪಿಟ್ಕೋ ರಾಯಣ್ಣ, ಒಂದು ವೇಳೆ ಆ ಬ್ರಿಟಿಷರ ಪರಕೀಯರ ಗುಂಡುಗಳು ಬಂದ ನಿನ್ನ ಎದೆಯೊಳಗೆ ನಾಟಕತ್ತು ಅಂದ್ರ, ನಿನ್ನ ಸುತ್ತಲೂ ನಿಂತುಕೊಂಡಿರ್ತಕ್ಕಂತ ಬ್ರಿಟಿಷರ ನಿನ್ನನ್ನ ಸೆದೆ ಬಡಿಯಾಕಾಗಿ ನಿಂತಿರಂದ್ರ, ಆ ಪಿರಂಗಿಯಿಂದ ಬಂದಿರತಕ್ಕಂತ ಗುಂಡುಗಳು, ಆ ಬಂದೂಕಿನಿಂದ ಬರ್ತಕ್ಕಂತ ಗುಂಡುಗಳು ನಿನ್ನ ಎದೆಗೆ ನಾಟಕ ಬಿಡಂಗಿಲ್ಲ. ನನ್ನ ಮಗ ಅದಕ್ಕೆ ಅಡ್ಡ ನಿಂತ ನನ್ನ ಮಗ ಮೊದಲು ಪ್ರಾಣ ಬಿಡ್ತಾನೋ, ಅದಕ್ಕಾಗಿ ನಿನ್ನ ಜೊತೆ ಹಚ್ಕೊಳಕತ್ತೆ ನನ್ನ ಮಗನಂತ ಹೇಳಿ ತಾಯಿ ಹೇಳ್ತಾಳಲ್ಲ, ಆ ತಾಯಿಯ ದೇಶ ಪ್ರೇಮವನ್ನು ಅರ್ಥ ಮಾಡ್ಕೊಳ್ಬೇಕು. ಕಟ್ಟ ಕಡೆಯದಾಗಿ ನಮಗೆ ಮೋಸ ಮಾಡಿದವರು ಯಾರು ಬೇರೆದವರಲ್ಲ, ನಮಗೆ ಮೋಸ ಮಾಡಿದವರು ನಮ್ಮ ಜೋತ ಹುಟ್ಟಿದವರ, ಕಾಸು ನಮ್ಮ ಸಂಬಂಧಿಕರ. ರಾಯಣ್ಣಗ ಮೋಸ ಮಾಡಿದವ ಕಾಸ ಸೋದರ ಮಾವ. ಯಾವ ಬ್ರಿಟಿಷರು ಕಿಂಚಿತ್ ಬೂಟುಗಾಲಿನಿಂದ ಒದ್ದಿರ್ತಕ್ಕಂಥ ನಾಣ್ಯದ ಆಮಿಷವನ್ನ ಒಡ್ತಾರಲ್ಲ, ಅವಾಗ ಇಬ್ಬರು ಸೇರ್ಕೊಂಡು ಕುತಂತ್ರವನ್ನ ಮಾಡ್ತಾರ. ರಾಯಣ್ಣನನ್ನ ಬ್ರಿಟಿಷರಿಗೆ ಗೊತ್ತಿತ್ತು, ಬ್ರಿಟಿಷರು ನೇರವಾಗಿ ಆ ಏಳಡಿಯ ಸರ್ಪದ ರೂಪದಲ್ಲಿರ್ತಕ್ಕಂಥ ರಾಯಣ್ಣನ ಹಿಡಿತಕ್ಕಂಥ ಸಾಧ್ಯ ನಮ್ಮ ಕೈಲಿಂದ ಆಗುವುದಿಲ್ಲ ಎಂತಕ್ಕಂಥ ನಂಬಿಕೆ ಅವರಲ್ಲಿತ್ತು. ಆಗ ಜೊತೆಯಲ್ಲಿರ್ತಕ್ಕಂಥವರನ್ನ ಬಲೆ ಹಾಕಿ ಹಿಡಿತಾರ. ಅವಾಗ ರಾಯಣ್ಣನನ್ನ ಮೋಸ ಮಾಡಿ ಹಿಡಿದು ಕೊಟ್ಟಿರ್ತಕ್ಕಂಥವ್ರು ನಮ್ಮವರೇ. ನಮ್ಮ ಜನ ರಾಯಣ್ಣಗ ಮೋಸ ಮಾಡಿದ್ರು, ನಮ್ಮವರೇ ಆಗಿರ್ತಕ್ಕಂಥವ್ರು ರಾಯಣ್ಣನಿಗೆ ಮೋಸ ಮಾಡಿದ್ರು. ಆದ್ರೆ ತಾಯಿ ಭಾರತಾಂಬೆ ಆ ಒಬ್ಬ ರಾಯಣ್ಣನಿಗೆ ಮೋಸ ಮಾಡಲಿಲ್ಲ, ಭಗವಂತ ರಾಯಣ್ಣನಿಗೆ ಮೋಸ ಮಾಡಲಿಲ್ಲ. ರಾಯಣ್ಣನ ಇತಿಹಾಸವನ್ನ ಓದಿದಾಗ ನಮಗೆ ಅರ್ಥ ಆಗ್ತದ. ಏನಂತ ಕೇಳಿದಾಗ, ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15, ಗಲ್ಲಿಗೇರಿದ್ದು ಜನವರಿ 26ರಂದು. ರಾಯಣ್ಣ ಹುಟ್ಟಿದಾಗ ಸ್ವತಂತ್ರೋತ್ಸವವಾಯಿತು, ರಾಯಣ್ಣ ಮಡಿದಾಗ ಗಣರಾಜ್ಯೋತ್ಸವವಾಯಿತು. ತಾಯಿ ಭಾರತಾಂಬೆಯ ಮಗ ರಾಯಣ್ಣನೆಂದು, ಭಾರತಾಂಬೆಯ ಮಗ ರಾಯಣ್ಣನೆಂದು ನಾವು ಗರ್ವ ಪಡಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತಿನ ದಿನ ಈ ಒಂದು ಸಂದರ್ಭದೊಳಗ ಪ್ರತಿಯೊಂದು ಮನೆ ಮನೆಯೊಳಗ ಆ ರಾಯಣ್ಣನಂತ ಮಕ್ಕಳು ಹುಟ್ಲಿ, ನಾವೆಲ್ಲರೂ ಕೂಡ ರಾಯಣ್ಣನ ಆದರ್ಶವಂತರಾಗ್ಲಿ ಅಂತ ಹೇಳಿ ರಾಯಣ್ಣನ ಹೆಸರಿನೊಳಗ ದೀಪವನ್ನ ಹಚ್ಚಲಿಲ್ಲ ಅಂದ್ರ ಈ ಭೂಮಂಡಲದ ಮೇಲೆ ಇರ್ತಕ್ಕಂಥ ಭಗವಂತ ಕೂಡ ನಮ್ಮನ್ನ ಕ್ಷಮಿಸಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿನ ದಿನ ವಿಚಾರವನ್ನ ನಿಮ್ಮೊಂದಿಗೆ ಹಂಚಿಕೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಕಟ್ಟ ಕಡೆಯದಾಗಿ ಒಂದು ಮಾತನ್ನ ಹೇಳ್ತೇನೋ. ಇದೇ ಕಟ್ಟ ಕಡೆಯ ಗಣರಾಜ್ಯೋತ್ಸವ. ನಾನು BCom final year 6th ಸೆಮ್ನ ವಿದ್ಯಾರ್ಥಿ. ಇನ್ನು ಮುಂದಿನ ಗಣರಾಜ್ಯೋತ್ಸವ.